ರಾಜ್ಯದಲ್ಲಿ ಕೋವಿಡ್ ಉಲ್ಬಣಗೊಳ್ಳುತ್ತಿರುವ ಬೆನ್ನಲ್ಲೇ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಅಧ್ಯಕ್ಷತೆಯಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ಆರೋಗ್ಯಾಧಿಕಾರಿಗಳ ಸಭೆ ನಡೆಯಿತು. ಸಭೆ ಅಧ್ಯಕ್ಷತೆ ವಹಿಸಿ ಎಂಪಿ ಶ್ರೇಯಸ್ ಪಟೇಲ್ ಮಾತನಾಡಿ, ರಾಜ್ಯದಲ್ಲಿ ಕೋವಿಡ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯಲ್ಲಿಯೂ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಪ್ರಮುಖವಾಗಿ ಹಾಸಿಗೆಗಳನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಂಡು ಹೆಚ್ಚುವರಿ ಬೆಡ್ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದು ಸೂಚನೆ ನೀಡಿದರು. ಅಗತ್ಯ ಔಷಧಿಗಳನ್ನು ಲಭ್ಯವಾಗಿ ಇಟ್ಟುಕೊಳ್ಳಬೇಕು. ಅಗತ್ಯ ಇದ್ದ ಔಷಧಿಗಳನ್ನು ಅತಿ ಶೀಘ್ರವಾಗಿ ಸರ್ಕಾರಕ್ಕೆ ಬರೆದು ತರಿಸಿಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕು. ಯಾವುದೇ ಔಷಧಿಗಳನ್ನು ಖಾಸಗಿ ಮೆಡಿಕಲ್ಗಳಿಗೆ ಬರೆಯಬಾರದು. ಎಲ್ಲವೂ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳು ಮತ್ತು ವಯೋವೃದ್ಧರು ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ರೋಗ ನಿರೋಧಕ ಶಕ್ತಿ ಇರುವ ಎಲ್ಲರೂ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಅಗತ್ಯ. ಜನನಿಬಿಡ ಪ್ರದೇಶಗಳಲ್ಲಿ ಗುಂಪು ಗುಂಪಾಗಿ ಜನ ಸೇರುವುದನ್ನು ಆದಷ್ಟು ಕಡಿಮೆ ಮಾಡಬೇಕು ಎಂದು ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಅನಿಲ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ನಾಗಪ್ಪ, ಇತರ ಪ್ರಮುಖ ಅಧಿಕಾರಿಗಳು ಇದ್ದರು.
ಆ, ನಮ್ಮ ಜಿಲ್ಲೆಯ ಆ, ನಮ್ಮ ಡಿ ಎಚ್ ಅವರ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರ ಮತ್ತೆ ಎಲ್ಲ ಆ, ತಾಲೂಕಿನ ಡಿ ಎಚ್ ಓಸು ಮತ್ತೆ A M O, taluk A M O, C H ಸಿಯ ಮುಖ್ಯ ಡಾಕ್ಟರ್ಸ್ ಎ ಎಂ ಓಸ್ ಅಂತ ಹೇಳ್ತಾರೆ, ಅವರೆಲ್ಲ ಒಂದು ಸಭೆಯನ್ನ ಕರೆದಿದ್ವಿ. ಆ ಸಭೆಯಲ್ಲಿ ಕೋವಿಡ್ ನೈನ್ಟೀನ್ ಆಗಿರ್ಬೋದು ಮತ್ತೆ ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮಗಳು ಏನೇನು ತಗೊಂಡಿದ್ದಾರೆ ಅನ್ನೋದು ನಾವು ರಿವ್ಯೂ ಮಾಡಿದೆ. ಅದ್ರ ಜೊತೆಗೆ ಕೋವಿಡ್ ನೈನ್ಟೀನ್ ಮಾನದಂಡಗಳನ್ನ ನಾಳೆ ಈಗಾಗಲೇ ಒಂದು ಹತ್ತು ಸಾವಿರ ಟೆಸ್ಟಿಂಗ್ ಕಿಟ್ಸ್ ನ ಆ, ರಾಜ್ಯ ಸರ್ಕಾರ ಆರೋಗ್ಯ ಮಂತ್ರಾಲಯದಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲೆಲ್ಲಿ ಆ, ತಾಲೂಕುವಾರು ನಮ್ಮ ಡಿ ಎಚ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕೋವಿಡ್ ಟೆಸ್ಟ್ ಕಿಟ್ಸ್ ನ. ಅದೇ ರೀತಿಯಲ್ಲಿ ನಾಳೆ ಇವತ್ತು ಸಂಜೆ ಇಲ್ಲ ನಾಳೆಯಿಂದಾನೇ ಕೋವಿಡ್ ಟೆಸ್ಟಿಂಗ್ ಶುರುವಾಗ್ತದೆ. ಕೋವಿಡ್ ಟೆಸ್ಟಿಂಗ್ ಆಗ್ತದಂಗೆ ಪಾಸಿಟಿವ್ ಬರ್ತಾ ಇದ್ದಂಗೆ ಅಂತಂಗೆ ಆತಂಕ ಆಗೋದು ಬೇಡ, ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು. ಪಾಸಿಟಿವ್ಸ್ ಬರೋದಂತೂ ಖಂಡಿತ, ಆದ್ರೆ ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು ಆತಂಕ ಪಟ್ಟಿ ಆಗೋದು ಬೇಡ. ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಧರಿಸೋದಾಗಿರ್ಬೋದು, ಸ್ಯಾನಿಟೈಸರ್ಸ್ ಯೂಸ್ ಮಾಡೋದಾಗಿರ್ಬೋದು, ಕೈಯನ್ನ ಶುದ್ಧವಾಗಿ ತೊಳ್ಕೊಂಡು ಕೋವಿಡ್ ಮಾನದಂಡಗಳನ್ನ ಏನು ಸರ್ಕಾರ ಆ, ನಾಳೆ ಬಿಡುಗಡೆ ಮಾಡ್ಬೋದು ಅದನ್ನ ಪಾಲಿಸಿದ್ರೆ ಖಂಡಿತವಾಗಿಯೂ ಆ, ಈ ಒಂದು ಆ, ಸಾಂಕ್ರಾಮಿಕ ರೋಗದಿಂದ ಆ, ನಾವು ಪಾರಾಗ್ಬೋದು ಅಂತ ಹೇಳ್ತೀವಿ. ಜೊತೆಗೆ ನಮ್ಮೆಲ್ಲ ಡಾಕ್ಟರ್ಸ್ ಸನ್ನದ್ಧರಾಗಿದ್ದಾರೆ. ನಮ್ಮ ಜಿಲ್ಲಾ ಆ, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಫೀವರ್ ಆಗಿರ್ಬೋದು, ಅದನ್ನ ಎದುರಿಸಕ್ಕೆ ಆ, ಸನ್ನದ್ಧರಾಗಿದ್ದೀವಿ. ಆ, ಏನೇ ಆ, ಸಮಸ್ಯೆಗಳು ಆ, ಇದ್ರು ನಾವೆಲ್ಲರೂ ಡಿಸ್ಕಸ್ ಮಾಡಿ ಒಂದು ಹಂತಕ್ಕೆ ಆ, ನಾಳೆಯಿಂದ ಕೋವಿಡ್ ನೈನ್ಟೀನ್ ಟೆಸ್ಟಿಂಗ್ಸ್ ಆಗಿರ್ಬೋದು, ಟ್ರೇಸಿಂಗ್ ಆಗಿರ್ಬೋದು, ಅದನ್ನ ಶುರು ಮಾಡುವಂತ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನಾಗಿದೆ. ಮನವಿಯನ್ನ ಮಾಡ್ತೀನಿ ಆ, ಮಾಧ್ಯಮ ಮುಖಾಂತರ, ಆ, ನಾವು ಭಯ ಪಡೋದಕ್ಕಿಂತ ಹೆಚ್ಚಾಗಿ ಮುನ್ನೆಚ್ಚರಿಕೆ ಕ್ರಮವನ್ನ ತಗೊಳ್ಳೋಣ. ಅದು ಡೆಂಗ್ಯೂ ಆಗಿರ್ಬೋದು, ಇಲ್ಲ ಕೋವಿಡ್ ನೈನ್ಟೀನ್ ಆಗಿರ್ಬೋದು. ಸ್ವಚ್ಛತೆಯನ್ನ ಕಾಪಾಡೋಣ. ಮನೆ ಸುತ್ತ ನಮ್ಮ ಸ್ವಚ್ಛತೆ, ನಮ್ಮ ಸ್ವಚ್ಛತೆಗೆ ಜೊತೆಗೆ ನಮ್ಮ ಮನೆ ಸುತ್ತ ಪರಿಸರ ಸ್ವಚ್ಛತೆಗೆ ನಾವು ಒತ್ತು ಕೊಟ್ಟು ಆ, ಮಾಡಿದ್ರೆ ಖಂಡಿತ ಅದು ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಯಾವುದೇ ರೀತಿಯ ಸಾಂಕ್ರಾಮಿಕಗಳ ತಡೆಗಟ್ಟುವಲ್ಲಿ ನಾವು ಯಶಸ್ವಿ ಆಗ್ತೀವಿ. ಜೊತೆಗೆ ಮಾಸ್ಕ್ ಧರಿಸುವಂತ ಕೆಲಸವನ್ನ ಮಾಡಬೇಕು. ಅದರಲ್ಲಿ ಗರ್ಭಿಣಿ ಆಗಿರ್ಬೋದು, ಆ, ವೃದ್ಧರಾಗಿರ್ಬೋದು, ಆ, ಮಕ್ಕಳು ಮತ್ತೆ ಕಾಯಿಲೆಯಿಂದ ಬಳಲುತ್ತಿರೋರಿಗೆ ಮಾಸ್ಕ್ ಧರಿಸಿ ಅಂತ ನಾನು ವಿನಮ್ರವಾಗಿ ಮನವಿಯನ್ನ ಮಾಡ್ತೀನಿ.
ಎಲ್ಲ ತಾಲೂಕುಗಳಲ್ಲಿ ಸಿದ್ಧತೆ.
ಎಲ್ಲಾ ತಾಲೂಕಲ್ಲೂ ಸಿದ್ಧತೆ ಆಗಿದೆ. ಎಲ್ಲಾ ತಾಲೂಕಲ್ಲೂ ಸಹ ಹತ್ತತ್ತು ಬೆಡ್ ಕೋವಿಡ್ ವಾರ್ಡ್ಸ್ ನ, ಕೋವಿಡ್ ಬೆಡ್ಸ್ ನ ಸಹ ನಾವು ಅಲ್ಲೇ ರಿಸರ್ವ್ ಮಾಡಿದ್ದೀವಿ. ಹತ್ತು ಬೆಡ್ ಕೋವಿಡ್ ಐಸೋಲೇಷನ್ ವಾರ್ಡ್ ಅಂತ ರಿಸರ್ವ್ ಮಾಡಿದ್ದೀವಿ. ಆ, ಜಿಲ್ಲಾ ಆಸ್ಪತ್ರೆಯಲ್ಲಿ ನೂರು ಐಸೋಲೇಷನ್ ವಾರ್ಡ್ ಅನ್ನ ನಾವು ನೂರು ಬೆಡ್ ನ ಐಸೋಲೇಷನ್ ವಾರ್ಡ್ ಆಗಿ ನಾವು ರಿಸರ್ವ್ ಮಾಡಿದ್ವಿ. ಜೊತೆಗೆ ಹತ್ತು ಸಾವಿರ ಕಿಟ್ ಅನ್ನ ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ, ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಮಾಡ್ತೀವಿ. ಅದು ನಾಳೆಯಿಂದನೇ ಎಲ್ಲ ತಾಲೂಕಿನಲ್ಲಿ ಮತ್ತೆ ಹಿಮ್ಸ್ ಅಲ್ಲಿ ಸಹ ಕೋವಿಡ್ ಟೆಸ್ಟ್ ಸ್ಟಾರ್ಟ್ ಆಗ್ತದೆ. ಅದು ಡಾಕ್ಟರ್ಸ್ ಒಂದು ಸಲಹೆ ಮೇರೆಗೆ ಏನೇನು ಸಿಂಪ್ಟಮ್ಸ್ ನೋಡ್ಕೊಂಡು ಅದ್ರ ಮೇಲೆ ಕೋವಿಡ್ ಟೆಸ್ಟ್ಗೆ ಶಿಫಾರಸು ಮಾಡ್ತಾರೆ.
ಸರ್, ಪಿ ಎಚ್ ಸಿಗಳಲ್ಲಿ?
ಇಲ್ಲ, ಪಿ ಎಚ್ ಇಲ್ಲ, ತಾಲೂಕು ಆಸ್ಪತ್ರೆಯಲ್ಲಿ ಮಾತ್ರ ಈಗ ಸದ್ಯಕ್ಕೆ ನಾವು ಸ್ವಾಬ್ ಕಲೆಕ್ಟ್ ಮಾಡಿ ಟೆಸ್ಟ್ ಕಳಿಸ್ತಾ ಇದೀವಿ.
ಆಕ್ಸಿಜನ್ ಕೊರತೆ?
ಆಕ್ಸಿಜನ್ ಕೊರತೆ ಆಗಿರ್ಬೋದು, ಯಾವುದೇ ರೀತಿಯ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಂತೂ ಇಲ್ಲ. ಅದು ಜಿಲ್ಲಾ ಆಸ್ಪತ್ರೆಗಳಲ್ಲಾಗಿರ್ಬೋದು, ತಾಲೂಕು ಆಸ್ಪತ್ರೆಯಲ್ಲಾಗಿರ್ಬೋದು. ಆ, ಜೊತೆಗೆ ಮೆಡಿಸಿನ್ಸ್ ಅಷ್ಟೇ. ಆ, ಅದಕ್ಕೆ ಆ, ಕಾಲ ಕಾಲಕ್ಕೆ ಸಿಂಪ್ಟಮ್ಸ್ ವೈಸ್ ನಾವು ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಆ, ಸರ್ಕಾರದ ಆರೋಗ್ಯ ಇಲಾಖೆಯ ಒಂದು ಮಾರ್ಗಸೂಚಿಯಲ್ಲಿ, ಅದೇ ರೀತಿಯ ಮೆಡಿಸಿನ್ ಸಹ ಆ, ಸಾಕಷ್ಟು ಮೆಡಿಸಿನ್ಸ್ ಇದೆ. ಜೊತೆ ಆಂಟಿಬಯೋಟಿಕ್ಸ್ ಏನೇನು ಬೇಕಾಗ್ತದೆ ಆ, ಅದನ್ನು ಸಹ ಆ, ಎಲ್ಲಾ ಮೆಡಿಸಿನ್ಸು ನಮ್ಮಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ವಾರ್ಡ್ಸ್ ಇಂದ ಹಿಡಿದು ಮೆಡಿಸಿನ್ಸ್ ಆಗಿರ್ಬೋದು, ಆಕ್ಸಿಜನ್ಸ್, ಮುಖ್ಯವಾಗಿ ಆಕ್ಸಿಜನ್ಸ್ ನೀವು ಕೇಳ್ತಿದ್ರಿ. ಆಕ್ಸಿಜನ್ಸ್ ಅದು ಜಿಲ್ಲಾಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಇದೆ. ಜೊತೆ ಪಿ ಎಚ್ ಇಲ್ಲೂ ಸಹ ಪ್ರತಿ ಪಿ ಎಚ್ ಇಲ್ಲಿ ಎರಡೆರಡು ಆಕ್ಸಿಜನ್ ಕಾನ್ಸಂಟ್ರೇಟರ್ ಸಹ ಇದೆ. ಹಾಗಾಗಿ ಆ, ಯಾರು ಹೆದರುವಂತದ್ದು ಬೇಡ. ಆದ್ರೆ ಆ, ನಾವು ಮುನ್ನೆಚ್ಚರಿಕೆ ಕ್ರಮವನ್ನ ತಗೋಬೇಕಾಗ್ತದೆ.
ಕೆಲವು ತಾಲೂಕುಗಳಲ್ಲಿ ಲೈಸೆನ್ಸ್ ಮೆಡಿಕಲ್.
ಆ, ಅದು ಕ್ರಾಸ್ ಪ್ರಾಕ್ಟೀಸ್ ಅಂತ ಮಾಹಿತಿ ಬಂದಿದೆ. ಡಿ ಎಚ್ ಅವರು, ಡಿ ಸಿ ಅವರು ಹೇಳಿದ್ದಾರೆ.
ಅದರ ಬಗ್ಗೆ.